ಹಾಯ್ ಸ್ನೇಹಿತರೆ, ಗುಡ್ ಈವ್ನಿಂಗ್ ಎಲ್ಲರಿಗೆ. ಸೊ ಇವತ್ತಿನ ನ್ಯೂಸ್ ಏನು ಬಂದಿದೆಯಪ್ಪ ಅಂತಂದ್ರೆ ಆರ್ ಟಿ ಐ ರಿಪ್ಲೈ ಕೂಡ ಬಂದಿದೆ. ಎಸ್ ಎಸ್ ಸಿಯಲ್ಲಿ ಎಷ್ಟು ಹುದ್ದೆಗಳಿಗೆ ಇಪ್ಪತ್ತಾರು ಸಾವಿರದ ಒಂದು ನೂರ ನಲವತ್ತಾರು ಹುದ್ದೆಗಳಿಗೆ ಎಷ್ಟು ಜನಗಳು ಅಪ್ಲಿಕೇಶನನ್ನು ಹಾಕಿದ್ದಾರ ಅಂತೇಳಿ ಇವತ್ತು ನಿಮ್ಗೆ ಆರ್ ಟಿ ಐ ಅಂತ ರಿಪ್ಲೈ ಕೂಡ ಬಂದಿದೆ. ಆಲ್ ಓವರ್ ಇಂಡಿಯಾದಾಗ ಎಷ್ಟು ಜನಗಳ ಅಪ್ಲಿಕೇಶನನ್ನು ಹಾಕಿದಾರೆ ಅಂತ ಹೇಳಿ. ಸೊ ನಮ್ಮ ಕರ್ನಾಟಕದ ಎಷ್ಟು ಜನ ಅಪ್ಲಿಕೇಶನ್ ಹಾಕಿದ್ದಾರೆ ಅಂತ ಹೇಳಿ ಇನ್ನೂ ಏನೂ ಇನ್ಫಾರ್ಮೇಷನ್ನ ಬಂದಿಲ್ಲ. ಬಂತಪ್ಪ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ತಿಳಿಸ್ಕೊಡ್ತೇನೆ. ಸೊ ಈ R T I reply hundred percent ಇದೆ, ರಿಯಲ್ ಹೇಳ್ತಾ ಇದ್ದೀನಿ ನಾನು, ಫೇಕ್ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಇಷ್ಟ ಎಕ್ಸಾಕ್ಟ್ ಇಷ್ಟ ಅಪ್ಲಿಕೇಶನ್ ಬಿದ್ದಾವ ಅಂತ ಹೇಳ್ತಾರ. ಎಷ್ಟು ನೀವು ಎಕ್ಸಾಕ್ಟ್ ಎಷ್ಟು ಅಪ್ಲಿಕೇಶನ್ಗಳನ್ನ ಬಿದ್ದಾವ ಅಂತ ಹೇಳಿ ಭಾಳಷ್ಟು ಜನ ಕಮೆಂಟ್ ಕೂಡ ಹಾಕ್ತಾ ಇದ್ರಿ, ಎಷ್ಟು ಅಪ್ಲಿಕೇಶನ್ ಬಿದ್ದಿರ್ಬೋದು ಅಜ್ಮಾಸ್ ಅಂತ ಹೇಳಿ. ಸೊ ನಾನು ನಿಮ್ಗೆ ಮೊದಲು ಒಂದು ವಿಡಿಯೋ ಕೂಡ ಮಾಡಿ ಹಾಕಿದ್ದೆ, ಇಷ್ಟು ಅಪ್ಲಿಕೇಶನ್ಗಳ ಬಿದ್ದಿದಾವು ಅಂತೇಳಿ, ಇಷ್ಟು ಅಪ್ಲಿಕೇಶನ್ಗಳ ಬೀಳಬಹುದು ಅಂತ ಹೇಳಿ. So R T I reply ಅಂದ್ರೇನ, ಎಸ್ ಎಸ್ ಸಿಗಳಲ್ಲಿ ಯಾವುದೇ ಒಂದು ಎಸ್ ಎಸ್ ಸಿ ಒಳಗೆ ಯಾವುದೋ ಒಂದು ಬಿ ಎಸ್ ಎಫ್ ಯಾವುದೇ ಒಂದು ಅದರಲ್ಲಿ ಸಾರಿ ಬಿ ಎಸ್ ಎಫ್ ಅಲ್ಲ, ಎಸ್ ಎಸ್ ಸಿಯಲ್ಲಿ M T S, C G L, C H S L, C P U, Delhi Delhi police ಈ ಥರ ಏನೋ ಹುದ್ದೆಗಳನ್ನ ಕರಿತಾರ. ಅವರಲ್ಲಿ ಇಷ್ಟೇ ಹುದ್ದೆ, ಇಷ್ಟು ಹುದ್ದೆಗಳಿಗೆ ಇಷ್ಟು ಅಪ್ಲಿಕೇಶನ್ಗಳು ಬಿದ್ದಿದಾವೆ ಅಂತ ಹೇಳಿ. ಮತ್ತು ಲಾಸ್ಟಿಗೆ ಎಷ್ಟು ಅಪ್ಲಿಕೇಶನ್ಗಳ ರಿಜೆಕ್ಟ್ ಆಗಿದಾವ ಅಂತ ಹೇಳಿ ಪ್ರತಿಯೊಂದು ಇನ್ಫಾರ್ಮೇಶನನ್ನು ಆರ್ ಟಿ ಐ ಕೊಡ್ತೈತಿ. ಯಾವುದು ಯಾವುದಪ್ಪ ಅಂತಂದ್ರೆ ಆರ್ ಟಿ ಐ ಅಂತ ಹೇಳಿ. ಸೊ ಇದು ನಿಮ್ಗೆ ರಿಪ್ಲೈ ಕೊಡ್ತೈತಿ. ಇದು ಇವತ್ತ ರಿಪ್ಲೈನ ಕೊಟ್ಟಿದಾರ. ಏನು ಕೊಟ್ಟಿದಾರಪ್ಪ ಅಂತಂದ್ರೆ ಎಷ್ಟು ಕಾಸ್ಟಿಗೆ ಎಷ್ಟು ಹುದ್ದೆಗಳನ್ನ ಕ್ರ ಅಪ್ಲಿಕೇಶನ್ಗಳು ಬಿದ್ದಿದ್ದಾವು, ಯಾವ ಕಾಸ್ಟಿಗೆ ಎಷ್ಟು ಅಪ್ಲಿಕೇಶನ್ಗಳನ್ನ ಫಿಲ್ ಆಗಿದಾವು, ಸೊ ಟೋಟಲ್ ಆಗಿ ಎಷ್ಟು ಅಪ್ಲಿಕೇಶನ್ಗಳು ಫಿಲ್ ಆಗಿದಾವ ಅಂತ ಹೇಳಿ ಕ್ಲಿಯರ್ ಆಗಿ ನಿಮ್ಗೆ ಅಚ್ಚುಕಟ್ಟಾಗಿ ಕನ್ನಡದಾಗ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಇಂಥವೆಲ್ಲ ತಿಳ್ಕೊಳ್ರಿ. ನೀವು ಅನ್ಕೊಂಡ್ರಿ ಇಪ್ಪತ್ತಾರು ಸಾವಿರ ಅಪ್ಲಿಕೇಶನ್ಗಳನ್ನ ಕರೆದಾರ, ಭಾಳ ಆದ್ರೆ ಒಂದು ಲಕ್ಷ ಅಪ್ಲಿಕೇಶನ್ ಅನ್ನ ಹಾಕಿರ್ಬಹುದು ಅನ್ಕೊಂಡ್ರಿಲ್ಲ. ಎಷ್ಟು ಜನ ಕಾಂಪಿಟೇಷನ್ ಯಾರು ಮಾಡಿರ್ತಾರೆ ನೋಡ್ರಿ, ಅವ್ರಿಗೆ ಎಷ್ಟ ಗೊತ್ತಿದ್ದಿರ್ತೈತಿ ಇಂಥವೆಲ್ಲ ಹುದ್ದೆಗಳಿಗೆ ಇಷ್ಟೆಲ್ಲ ಅಪ್ಲಿಕೇಶನ್ಗಳು ಬೀಳ್ತಾವ ಅಂತ ಹೇಳಿ. ಸೊ ನೀವು ಫಸ್ಟ್ ಆಫ್ ಆಲ್ ನೀವು ಫಸ್ಟ್ ಅಟೆಂಪ್ಟ್ ಅನ್ನ ಮಾಡ್ತಾ ಇದ್ದೀರಪ್ಪ ಅಂತಂದ್ರೆ ನಿಮ್ಮ ಪ್ರಕಾರ ಇಷ್ಟೇ ಅಪ್ಲಿಕೇಶನ್ಗಳು ಬಿದ್ದಿರ್ತಾವು. ಸೊ ಸ್ಟೇಟ್ ಗೌರ್ಮೆಂಟ್ ಅಂತ ಆ ಥರ ಕಾಂಪಿಟೇಷನ್ ಇರಲ್ಲ, ಆಲ್ ಓವರ್ ಇಂಡಿಯಾ ಇರ್ತೈತಿ. ಅವ್ರದ್ದು ಹೈಟ್ ಬರಲಿಲ್ಲ, ಫಿಸಿಕಲ್ ಪಾಸ್ ಆಗಲಿಲ್ಲ ಅಂದ್ರೂ ಎಕ್ಸಾಮ್ ಕ್ಲಿಯರ್ ಮಾಡಿ ಎಕ್ಸಾಮ್ನಾಗ ಲಿಸ್ಟ್ನಾಗ ನಮ್ದೊಂದು ನೇಮ್ ಬರಲಿ ಅನ್ನುವಂಥ ಜನಗಳು ಭಾಳ ಇರ್ತಾರ. ಅದಕ್ಕೋಸ್ಕರ ನೋಡ್ತಾ ಹೋಗ್ರಿ. ಸೊ ಟೋಟಲ್ ಆಗಿ ಬಿದ್ದಿರುವಂಥ ಅಪ್ಲಿಕೇಶನ್ ಫಾರ್ಮ್ಗಳು ಎಷ್ಟಪ್ಪ ಅಂತಂದ್ರೆ, ಎಷ್ಟು ಜನಗಳು ಅಪ್ಲಿಕೇಶನ್ ಹಾಕಿದಾರಪ್ಪ ಅಂತಂದ್ರೆ, ನಾ ಎಕ್ಸಾಕ್ಟ್ಲಿ ನಿಮ್ಗೆ ಹೇಳಿದೆ ಫೋರ್ಟಿ ಫೈವ್ ಲ್ಯಾಕ್ ಅಂತ ಹೇಳಿದ್ದೆ. ಎಷ್ಟು ಹೇಳಿದೆ? ಫೋರ್ಟಿ ಫೈವ್ ಲ್ಯಾಕ್ ಅಪ್ಲಿಕೇಶನ್ಗಳು ಬೀಳಬಹುದು ಅಂತೇಳಿ ನಿಮ್ಗೆ ಕನ್ಫರ್ಮ್ ಆಗಿ ಕೊಟ್ಟಿದ್ದೆ. ಇಲ್ಲಿ ನೋಡ್ಕೊಡ್ರಿ, ಎಷ್ಟು ಟೋಟಲ್ ಆಗಿ ಬಿದ್ದಿರುವಂಥ ಅಪ್ಲಿಕೇಶನ್ಗಳು ಎಷ್ಟಪ್ಪ ಅಂದ್ರೆ forty seven lakh forty five thousand five hundred one. ಎಷ್ಟಪ್ಪ ಅಂತಂದ್ರೆ ನಲವತ್ತೇಳು ಲಕ್ಷದ ನಲವತ್ತೈದು ಸಾವಿರದ ಐದು ನೂರ ಒಂದು ಅಪ್ಲಿಕೇಶನ್ ಫಾರ್ಮ್ ಫಿಲ್ ಆಗಿದವು. ಇಷ್ಟ ಅಪ್ಲಿಕೇಶನ್ಗಳ ನಿಮ್ಗೆ ಈಗಾಗಲೇ ಅಪ್ಲಿಕೇಶನ್ಗಳ ಫಿಲ್ ಆಗಿದಾವು. ಸೊ ಇದರಲ್ಲಿ ಕಾಸ್ಟ್ ವೈಸ್, ಸೊ ಯಾವ ಕಾಸ್ಟಿಗೆ ಎಷ್ಟು ಹುದ್ದೆಗಳ ಎಷ್ಟು ಅಪ್ಲಿಕೇಶನ್ಗಳು ಫಿಲ್ ಆಗಿದಾವು. ಈಗ you are ಅಂತ ಬರ್ತೈತಿ ಜನರಲ್ದವರಿಗೆ, ಮತ್ತು O B C other backward class, S ಟಿದವ್ರು, S T ಎಸ್ ಸಿದವ್ರ, ಇ ಡಬ್ಲ್ಯೂ ಎಸ್ ದವ್ರ, ಈ ಥರ ಎಲ್ಲ ಅಪ್ಲಿಕೇಶನ್ಗಳು ಬರ್ತಾವೆ. ಸೊ ನೀವು ಕೂಡ ಕೇಳ್ಬೋದು, ಫಿಮೇಲ್ ಮತ್ತು ಮೇಲ್ ಅದಕ್ಕೂ ಕೂಡ ಡಿವೈಡಿಂಗ್ ಮಾಡ್ತಾರೆ. ಆ ಥರ ಏನು ಮಾಡಲ್ಲ. ಟೋಟಲ್ ಆಗಿ ಎಷ್ಟೆಷ್ಟು ಅಪ್ಲಿಕೇಶನ್ಗಳು ಬಿದ್ದಾವ ಅಂತ ಹೇಳಿ ನಿಮ್ಗೆ ಕನ್ಫರ್ಮ್ ಆಗಿ ಕೊಡ್ತಾರೆ. ಸೊ ಅದನ್ನು ಕೂಡ ತಿಳಿಸ್ತಾ ಹೋಗ್ತೀನಿ. So you are you are ಯಾರು ಹಾಕಿ ನೋಡ್ರಿ, ಅದನ್ನು ಕೂಡ ಹೇಳ್ತೀನಿ. ನೆಕ್ಸ್ಟ್ ಅದೇ ತರನಾಗಿ O B C O B ಸಿದವ್ರ, next S ಸಿದವ್ರ, S ಟಿದವ್ರ, E W S ದವ್ರ. ಸೊ ಇವಕ್ಕೆಲ್ಲ ಎಷ್ಟೆಷ್ಟು ಅಪ್ಲಿಕೇಶನ್ಗಳ ಫಾರ್ಮ್ ಫಿಲ್ ಆಗಿದಾವು. ಸೊ ಹುದ್ದೆಗಳು ಇರುವಂಥ ಹುದ್ದೆಗಳು ಎಷ್ಟಪ್ಪ ಅಂತಂದ್ರೆ ಬರೇ ಇಪ್ಪತ್ತಾರು ಸಾವಿರದ ಒಂದು ನೂರ ನಾಲ್ಕು ಹುದ್ದೆಗಳ ಮಾತ್ರ ಅಪ್ಲಿಕೇಶನ್, ಇಪ್ಪತ್ತಾರು ಸಾವಿರದ ಒಂದು ನೂರ ನಲವತ್ತಾರು ಏನೋ ಅದಾವು, ಸಾರಿ. ಸೊ ಕನ್ಫರ್ಮ್ ಆಗಿ ಇಪ್ಪತ್ತಾರು ಸಾವಿರದ ಪ್ಲ ಪ್ಲಸ್ ಹುದ್ದೆಗಳ ನೋಟಿಫಿಕೇಶನ್ ಅಕ್ಕಿ ಆಗೈತಿ. ಸೊ ಹುದ್ದೆಗಳನ್ನು ಹೆಚ್ಚಿಗೆ ಮಾಡ್ತಾರೆ ಅಂತ ಹೇಳಿ ಬಹಳಷ್ಟು ಜನದ ಡೌಟ್ಸ್ ಕೂಡ ಇದೆ. ಸೊ ಅದ್ರ ಬಗ್ಗೆ ನಾನು ಇನ್ನು ಏನು ಇನ್ಫಾರ್ಮೇಷನ್ ಅನ್ನು ಕೊಡಲ್ಲ. ಹುದ್ದೆಗಳನ್ನು ಹೆಚ್ಚಳ ಮಾಡ್ತಾರೋ ಕಡಿಮೆ ಮಾಡ್ತಾರೋ ಅದೇನೋ ನನಗೆ ಕನ್ಫರ್ಮ್ ಆಗಿ ಹೇಳೋಕ್ಕಾಗಲ್ಲ. ಸೊ ಮಾಡಿದ್ರು ಮಾಡಿರ್ಬೋ ಮಾಡಬಹುದು. ಯಾಕಂದ್ರೆ ಹೋದ ಸರಿ ಇಪ್ಪತ್ತು ಸಾವಿರ ಕರೆದ ಕೇಸಂದ ಐವತ್ತ ನಾಲ್ಕು ಸಾವಿರ ಮಟ್ಟ ಹುದ್ದೆಗಳನ್ನ ಹೆಚ್ಚಳವನ್ನು ಮಾಡಿದ್ರೆ ಹೇಳಕ್ ಬರಲ್ಲ ಯಾವ ಹೊತ್ನಾಗ ಹೆಚ್ಚಳ ಮಾಡ್ತಾರ ಏನಪ್ಪಾ ಅಂತ ಹೇಳಿ. ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡ್ರಿ. ನಿಮಗೆ ಬೇಕಾಗಿರೋದು ಏನಪ್ಪಾ ಅಂತಂದ್ರೆ ಒಂದೇ ಒಂದು ಪೋಸ್ಟು, ನಿಮಗೆ ಬೇಕಾಗಿರೋದು ಒಂದೇ ಒಂದು ಪೋಸ್ಟು. ಆ ಒಂದೇ ಒಂದು ಪೋಸ್ಟ್ಗೆ ಬಡದಾಡುವಂತಾರ. ಇಲ್ಲಿ ನೋಡ್ಕೊಳ್ರಿ ಯಾವ ತರ ಕಾಂಪಿಟೇಷನ್ ಆಗಿದೆ ಅಪ್ಲಿಕೇಶನ್ ಅಲ್ಲಿ, ಯಾವ ತರ ಕಾಂಪಿಟೇಷನ್ ಆಗಿದೆ, ಯಾವ ಕಾಸ್ಟಿಗೆ ಎಷ್ಟು ಅಪ್ಲಿಕೇಶನ್ಗಳು ಬಿದ್ದಾವು. ಸೊ ನೀವು ಕೂಡ ಗಾಬರಿ ಆಗಿಬಿಡ್ತೀರಿ, ಸೊ ನಾವು ಇದ್ರಾಗ ಹಾಕ್ಬೇಕಿತ್ತಲ್ಲ. ನೋಡ್ಕೊಳ್ರಿ, you are you are ಅಪ್ಪ ಅಂತಂದ್ರೆ ಜನರಲ್. ಜನರಲ್ದೊಳಗ ನಿಮ್ಮ ಅಪ್ಲಿಕೇಶನ್ ಫಾರ್ಮ್ ಅನ್ನ ಡೌನ್ಲೋಡ್ ಈಗಾಗಲೇ ಹೋಗಿ ಪ್ರಿಂಟ್ ಅನ್ನ ತಕೊಂಬಂದಿರ್ತೀರಿ. ನೋಡ್ಕೊಡ್ರಿ, ಅಲ್ಲಿ ನಿಮಗೆ ಕ್ಯಾಟಗರಿ ಅಂತ ಕೊಟ್ಟಿರ್ತಾರ. ಕ್ಯಾಟಗರಿಯಲ್ಲಿ you are ಏನಾರ ಇತ್ತಪ್ಪ ಅಂತಂದ್ರೆ ನೀವು you are ಒಳಗೆ ಹಾಕಿರಂದಂಗ. ಒ ಬಿ ಸಿ ಅಂತ ಇತ್ತಪ್ಪ ಅಂದ್ರೆ ಒ ಬಿ ಸಿ ಒಳಗೆ ಹಾಕಿದಾರ. ಮತ್ತೆ ಎಸ್ ಸಿ ಇತ್ತಪ್ಪ ಅಂದ್ರೆ ಎಸ್ ಸಿ ಎಸ್ ಟಿ ಯಾವ ತರ ನೀವು ಕಾಸ್ಟ್ ಇರುತ್ತ ಅದ್ರೊಳಗೆ ಹಾಕಿರ್ತೀರಿ. ಸೊ ಎಷ್ಟೋ ಜನಕ್ಕೆ you are ಅಂದ್ರೆ ಗೊತ್ತಿಲ್ಲ, ಒ ಬಿ ಸಿ ಅಂದ್ರೆ ಗೊತ್ತಿಲ್ಲ. ಅವರೆಲ್ಲ ಒ ಬಿ ಸಿ ಒಳಗೂ ಬರ್ತಿರ್ತಾರ, ಎಸ್ ಸಿ ಎಸ್ ಟಿ ಒಳಗೂ ಬರ್ತಿರ್ತಾರ. ಬಟ್ ಅಪ್ಲಿಕೇಶನ್ ಹಾಕುವಾಗ ಜನರಲ್ ಒಳಗೆ ಹಾಕ್ತಾರ. ಈಗ ಜನರಲ್ ಒಳಗೆ ಹಾಕಿದಾರಂತ ಯೂಸ್ ಏನೈತಪ್ಪ ಅಂತ ಹೇಳ್ತೀನಿ ನೋಡ್ಕೊಡ್ರಿ. ಇದರಲ್ಲಿ ಬಿದ್ದಿರ್ತಕ್ಕಂಥ ಅಪ್ಲಿಕೇಶನ್ಗಳು ಎಷ್ಟಪ್ಪ ಅಂತಂದ್ರ ಆರು ಲಕ್ಷದ ನಲವತ್ತೈದು ಸಾವಿರದ ಒಂದು ನೂರ ಎಪ್ಪತ್ತೇಳು ಅಪ್ಲಿಕೇಶನ್ಗಳು ಬಿದ್ದಾವು. ಎಷ್ಟಪ್ಪ ಅಂತಂದ್ರ ಆರು ಲಕ್ಷದ ನಲವತ್ತೈದು ಸಾವಿರದ ಒಂದು ನೂರ ಎಪ್ಪತ್ತೇಳು ಅಪ್ಲಿಕೇಶನ್ಗಳು ಮಾತ್ರ ಬಿದ್ದಿದಾವು. ನೆಕ್ಸ್ಟ್ ಅದೇ ತರನಾಗಿ ಅದರ್ ಬ್ಯಾಕ್ವರ್ಡ್ ಕ್ಲಾಸ್ ಅಂತ ಹೇಳಿ ಒ ಬಿ ಸಿ ಎಷ್ಟು ಅಪ್ಲಿಕೇಶನ್ಗಳು ಬಿದ್ದಿರ್ಬೋದು ನಿಮ್ಮ ಪ್ರಕಾರ ಹೇಳ್ರಿ. ನೀವು ಅನ್ಕೊಂಡಿರ್ತೀರಿ ಭಾಳ ಆದ್ರ ಜನರಲ್ಕಿನ ಕಡಿಮೆ ಬಿದ್ದಿರ್ತಾವು. ಜನರಲ್ಕಿನ ಕಡಿಮೆ ಅಲ್ರಿ. ಇಲ್ಲಿ ನೋಡ್ಕೊಡ್ರಿ ಯಾವ ತರ ಬಿದ್ದಿದಾವು O P O B ಸಿಗೆ ಅಪ್ಲಿಕೇಶನ್. ಇಪ್ಪತ್ತೊಂದು ಲಕ್ಷದ ಹದಿನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಅಪ್ಲಿಕೇಶನ್ಗಳ ಬಿದ್ದಾವು. ಎಲ್ಲಿಂದ ಎಲ್ಲಿ ಡಿಫ್ರೆಂಟ್ ನೋಡ್ರಿ ಲಟ.
ಆರು ಲಕ್ಷಲ್ಲೇ ಇಪ್ಪತ್ತು ಒಂದು ಲಕ್ಷಲ್ಲೇ ನೀವು ಕಾಂಪಿಟೇಷನ್ ಮಾಡಕತ್ತಿದ್ದ. ಸೊ ನಮ್ಮದು ಒ ಬಿ ಸಿ ಬರ್ತೈತಿ. ಒ ಬಿ ಸಿ ಯಾಕೆ ಕಾಂಪಿಟೇಷನನ್ನು ಮಾಡ್ಬೇಕಪ್ಪ ಅಂತಂದ್ರೆ ಏಜ್ ರಿಲ್ಯಾಕ್ಸೇಷನ್ ಏನಾದರೂ ಇತ್ತಪ್ಪ ಅಂತಂದ್ರೆ ಮಾತ್ರ ಒ ಬಿ ಸಿ ಕನ್ಸಿಡರ್ ಮಾಡ್ಕೊಡ್ರಿ. ಯಾವುದೇ ಒಂದು ಕಾಂಪಿಟೇಷನನ್ನು ಮಾಡ್ತಾ ಇದ್ರಪ್ಪ ಅಂತಂದ್ರೆ you are ಒಳಗೆ ಅಪ್ಲಿಕೇಶನ್ ಕೂಡ ಕಡಿಮೆ ಬಿದ್ದಿರ್ತಾವು, ಮೆರಿಟ್ ಒ ಬಿ ಸಿಕಿನ ಒಂದು ಪರ್ಸೆಂಟೇಜ್ ಕಡಿಮೆ ನಿಂದಿರ್ತೈತಿ. ಇಲ್ಲಿ ನೋಡ್ಕೋಬೋದು, ನೀವು ಅನ್ಕೊಂಡಿರೋ ಹಾಗೆ ಯಾವ ಯಾವ ಥರ ಈ ಸರಿ ಕಟ್ಟಪ್ ಹೈ ಹೋಗ್ಬೋದು. ಒ ಬಿ ಸಿದವ್ರದ್ದು ಹೋಗುತ್ತೋ ಜನರಲ್ದವ್ರದ್ದು ಹೋಗುತ್ತೋ ನೀವೇ ನೋಡ್ಕೊಡ್ರಿ. ಆರು ಲಕ್ಷ ಎಲ್ಲೇ ಇಪ್ಪತ್ತು ಒಂದು ಲಕ್ಷ ಎಲ್ಲೇ. ಅದೇ ಥರನಾಗಿ ಎಸ್ ಸಿದವ್ರು ನೋಡ್ಕೊಡ್ರಿ. ಎಸ್ ಸಿದವ್ರಿಗೆ ಎಷ್ಟಪ್ಪ ಅಂತಂದ್ರೆ ಹನ್ನೊಂದು ಲಕ್ಷದ ನಾಲ್ಕುನೂರ ಇಪ್ಪತ್ನಾಲ್ಕು ಅಪ್ಲಿಕೇಶನ್ಗಳು ಬಿದ್ದಾವು. ಎಷ್ಟಪ್ಪ ಅಂತಂದ್ರೆ ಹನ್ನೊಂದು ಲಕ್ಷದ ಹನ್ನೊಂದು ಲಕ್ಷದ ನಾಲ್ಕುನೂರ ಇಪ್ಪತ್ನಾಲ್ಕು ಅಪ್ಲಿಕೇಶನ್ಗಳು ಬಿದ್ದಿದಾವು. ಅದೇ ತರನಾಗಿ ಎಸ್ ಟಿದವ್ರಿಗೆ ನೋಡ್ಕೊಡ್ರಿ. ಎಸ್ ಟಿದವ್ರಿಗೆ ಎಷ್ಟಪ್ಪ ಅಂತಂದ್ರೆ ಆರು ಲಕ್ಷದ ಹಣ್ ಆರು ಲಕ್ಷದ ಹನ್ನೊಂದು ಸಾವಿರದ ನಾಲ್ಕುನೂರ ಎಪ್ಪತ್ನಾಲ್ಕು. ಎಷ್ಟಪ್ಪ ಅಂದ್ರೆ ಆರು ಲಕ್ಷದ ಹನ್ನೊಂದು ಸಾವಿರದ ನಾಲ್ಕುನೂರ ಎಪ್ಪತ್ನಾಲ್ಕು ಅಪ್ಲಿಕೇಶನ್ಗಳು ಬಿದ್ದಾವು. ಇಲ್ಲೆಲ್ಲ ಕಾಂಪಿಟೇಷನ್ ಅನ್ನ ನೋಡಿದ್ರಪ್ಪ ಅಂತಂದ್ರೆ ನಿಮಗೆ ಎಸ್ ಸಿ ಎಸ್ ಟಿ ಇದ್ದವ್ರಿಗೆ ಮಾತ್ರ ಅಷ್ಟೇ ಎಲಿಜಿಬಿಲಿಟಿ ಆಗುತ್ತೆ. ಇಲ್ಲಿ ಹೆಂಗೆ ಹಾಕಕ್ಕಾಗಲ್ಲ ನೀವು. ಎಸ್ ಸಿ ಎಸ್ ಟಿ ಯಾರಾದ್ರೂ ಇದ್ದಪ್ಪ ಅಂತಂದ್ರೆ ನೀವು ಹೋಗಿ ಜನರಲ್ದಾಗ ಹಾಕ್ಬೋದು, ಅದಕ್ಕೇನು ಸಂಬಂಧ ಇಲ್ಲ. ನೀವೇನಾದ್ರೂ ಜನರಲ್ ಇದ್ಕೇಶಂದ ಎಸ್ ಸಿ ಎಸ್ ಟಿ ಒಳಗೆ ಹಾಕಕ್ಕೆ ಅಲೌಡ್ ಇರಲ್ಲ ನಿಮ್ಗೆ. ಅದೇ ತರನಾಗಿ E W S economical weaker section ಅಂತ ಹೇಳಿ ಇದರಲ್ಲಿ ಕೂಡ ಏಜ್ ರಿಲ್ಯಾಕ್ಸೇಷನ್ ಇರಲ್ಲ. ಇದಕ್ಕೆ ಎಷ್ಟು ಅಪ್ಲಿಕೇಶನ್ಗಳು ಬಿದ್ದಾವು ಇಲ್ಲಿ ನೋಡ್ಕೊಡ್ರಿ, ಎರಡು ಲಕ್ಷದ ಅರವತ್ತೇಳು ಸಾವಿರದ ಒಂಬೈನೂರ ನಲವತ್ತು. ಸೊ ಲೋಯೆಸ್ಟ್ ಅಪ್ಲಿಕೇಶನ್ಗಳು ಬಿದ್ದಿರ್ತಕ್ಕಂಥ ಏನ ಯಾವುದಪ್ಪ ಅಂತಂದ್ರೆ ಇ ಡಬ್ಲ್ಯೂ ಎಸ್ ಅಂತ ಹೇಳಿ. ಇ ಡಬ್ಲ್ಯೂ ಎಸ್ ಯಾರಾದರೂ ಸರ್ಟಿಫಿಕೇಟ್ ಇತ್ತಪ್ಪ ಅಂತಂದ್ರೆ ತೆಗೆಸ್ಕೊಳಕ್ ಟ್ರೈ ಮಾಡ್ರಿ. ನೀವು ಇ ಡಬ್ಲ್ಯೂ ಎಸ್ ತವ್ರ ಅದಕ್ಕೇನು ಸಂಬಂಧ ಇಲ್ಲ. ಒ ಬಿ ಸಿ ನಿಮ್ಗೆ ಏನಾದರೂ ತೊಂದರೆಗಳ ಹೊಲ ಏನು ಈ ಥರ ಇರಲಿಲ್ಲಪ್ಪ ಅಂತಂದ್ರೆ, ಲ್ಯಾಂಡ್ ಏರಿಯಾ ಇರಲಿಲ್ಲಪ್ಪ ಅಂತಂದ್ರೆ ಅವರಿಗೆಲ್ಲ ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಸಿಗ್ತೈತಿ. ಅವರು ಕೂಡ ಒ ಬಿ ಸಿದವರು ಇರ್ತಾರೆ. ಅಂಥವ್ರಿಗೆಲ್ಲ ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟನ್ನು ಯೂಸ್ ಮಾಡ್ಕೊಳ್ರಿ. ಯಾವ ಥರ ತಕ್ಕೋಬೇಕು ಅದು ಸೆಂಟ್ರಲ್ ಗೌರ್ಮೆಂಟ್ ಹತ್ರ ಬರ್ತೈತಿ. ಯಾವ ಥರ ತಕ್ಕೋಬೇಕು ಅನ್ನೋದನ್ನ ನಿಮ್ಮ ಆಫೀಸ್ಗೆ ಹೋಗಿ ಚರ್ಚೆ ಮಾಡಿರೋ ಅವ್ರಿಗೆಲ್ಲ ಅಪ್ಲಿ ಇಂಥವೆಲ್ಲ ಯೂಸ್. ನೀವು ಜಾಬ್ ಹನ್ನೆರಡನೇತೆ ಮುಗಿತಪ್ಪ ಅಂತಂದ್ರೆ ನೀವು ಜಾಬಿಗೆ ಟ್ರೈ ಮಾಡಕ್ಕೆ ಸ್ಟಾರ್ಟ್ ಮಾಡಿಬಿಡ್ಬೇಕು. ಯಾವುದೇ ಒಂದು ಜಾಬ್ ಬರಲಿ, ಯಾವ್ದ್ರ ಬಗ್ಗೆ ಏನೇನು ಡಾಕ್ಯುಮೆಂಟ್ ಬೇಕಾಕವು, ಮೇನ್ ಇಂಥವೆಲ್ಲ ಇನ್ಫಾರ್ಮೇಷನ್ನ ತಿಳ್ಕೊಬೇಕಪ್ಪ ಅಂತಂದ್ರೆ ನೀವು ಜಾಸ್ತಿ ಯೂಟ್ಯೂಬ್ನ್ಯಾಗ ಇಲ್ಲಿ ಇಂಥವು ನಿಮ್ಮಂತ ಗೊತ್ತಿದ್ದವ್ರ ಕಡೆ ಅಂಥಲ್ಲೆಲ್ಲ ಕೇಳ್ಕೊತ ಹೋದ್ರಪ್ಪ ಅಂತಂದ್ರೆ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ. ಯಾವುದೇ ಒಂದು ಇನ್ಸ್ಟಾಗ್ರಾಮು ವಾಟ್ಸಪ್ ನೋಡಿದ್ರೆ ಏನೋ ಗೊತ್ತ ಆಗಲ್ಲ. ಇಂಥವೆಲ್ಲ ಮಾಹಿತಿಗಳನ್ನ ಡೈಲಿ ಡೈಲಿ ಎಲ್ಲೋ ಟೈಮನ್ನು ವೇಸ್ಟ್ ಮಾಡ್ತಾ ಇರ್ತೀರಿ. ಅಂಥ ಟೈಮನ್ನು ಯೂಟ್ಯೂಬ್ನಲ್ಲಿ ಹತ್ತು ನಿಮಿಷ ಟೈಮ್ ಕೊಟ್ರಪ್ಪ ಅಂತಂದ್ರೆ ಎಷ್ಟೋ ನಾಲೆಜನ್ನು ತಗೋಬಹುದು. ಇಷ್ಟು ನಿಮ್ಗೆ ಟೋಟಲ್ ಆಗಿ ಆ ಹುದ್ದೆಗಳಂಕಿ ನಿಮ್ಗೆ ಇಪ್ಪತ್ತಾರು ಸಾವಿರದ ಅಧಿಕ ಹುದ್ದೆಗಳಂಕಿ ಅದಾವ ನಿಮ್ಗೆ. ನಾನು ಆರ್ ಟಿ ಐ ರಿಪ್ಲೈ ಇದ್ದ ಎಷ್ಟು ಹುದ್ದೆಗಳನ್ನ ಕನ್ಫರ್ಮ್ ಹಂಡ್ರೆಡ್ ಪರ್ಸೆಂಟ ನೀವು ಫೇ ಇದು ಇನ್ನೂ ಕನ್ಫರ್ಮ್ ಇಲ್ಲ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಹಂಡ್ರೆಡ್ ಪರ್ಸೆಂಟ್ ಇದು ಹಂಡ್ರೆಡ್ ಪರ್ಸೆಂಟ್ ರಿಯಲ್ ಆಗಿ ನಿಮ್ಗೆ ಅದನ್ನ ಏನಾದರೂ ನೋಡ್ಕೋತೇನೆ ಇದ್ರಪ್ಪ ಅಂತಂದ್ರೆ ಈಗ ಅಲ್ಲಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹೋಗ್ರಿ, ಟೆಲಿಗ್ರಾಮ್ ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಆ ಲಿಂಕ್ ಒಳಗೆ ಜಾಯಿನ್ ಆದ್ರಪ್ಪ ಅಂತಂದ್ರೆ ನಾ ಹಾಕಿ ಅದು ಆರ್ ಟಿ ಐ ರಿಪ್ಲೈ ಬಂದಿದ್ದ ಮೆಸೇಜ್ ಕೂಡ ನಿಮ್ಗೆ ಅಲ್ಲಿ ಶೇರನ್ನು ಮಾಡಿರ್ತೀನಿ, ಅಲ್ಲಿ ಕೂಡ ನೋಡ್ಕೊಳ್ರಿ. ಮತ್ತು ಯಾರಾದರೂ ನಮ್ಮ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ರಪ್ಪ ಅಂತಂದ್ರೆ ಡೈಲಿ ಡೈಲಿ ನೋಡ್ತಾ ಹೋಗ್ರಿ, ಭಾಳಷ್ಟು ಯೂಸ್ಫುಲ್ ಆಗುತ್ತೆ.
ಮತ್ತು Instagram I D S J para military ಅಂತ ಐತಿ, ಅಲ್ಲಿ ಲಿಂಕ್ ಅನ್ನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ, ಅಲ್ಲಿ ಕೂಡ ಜಾಯ್ನ್ ಆಗ್ರಿ. ಭಾಳಷ್ಟು ನಿಮ್ಗೆ ಶಾರ್ಟ್ಸ್ ಆದಂಥ ಅಪ್ಡೇಟನ್ನು, ಕ್ವಶನ್ಸನ್ನು, ಯಾವುದೇ ಒಂದು ಅಡ್ಮಿಟ್ ಕಾರ್ಡ್ ಬರಲಿ, ರಿಸಲ್ಟ್ ಬರಲಿ, ಯಾವುದೇ ಒಂದು ಮಾಹಿತಿ ಬಂದರೂ ಕೂಡ ಅಲ್ಲಿ ನಿಮ್ಮ ಮುಂದೆ ಅಚ್ಚುಕಟ್ಟಾಗಿ ನೀಡ್ತಾ ಹೋಗ್ತೀನಿ. ನಾವು ಕನ್ನಡಿಗರು, ಕನ್ನಡದಲ್ಲಿ ಭಾಷೆ ಮಾತಾಡೋಣ, ಕನ್ನಡದಲ್ಲೇ ಎಕ್ಸ್ಪ್ಲೇನನ್ನು ಮಾಡೋಣ, ಕನ್ನಡದಲ್ಲಿ ತಿಳ್ಕೊಳ್ಳೋಣ. ಬಟ್ ಎಕ್ಸಾಮ್ ಮಾತ್ರ ಇಂಗ್ಲೀಷ್ ಒಳಗೆ ಬರೆಯೋ ಬರೆಯೋಣ, ತಲೆ ಕೆಡಿಸೋಬೇಡ್ರಿ ಅದ್ರ ಬಗ್ಗೆ. ಅದೇ ಥರನಾಗಿ ಮತ್ತು ಟೆಲಿಗ್ರಾಮ್ ಆಯಿತು, ವಾಟ್ಸಪ್ ಗ್ರೂಪ್ ಕೂಡ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಕೂಡ ಜಾಯ್ನ್ ಆಗ್ರಿ. ಅಲ್ಲಿ ಕೂಡ ಭಾಳಷ್ಟು ಜನ ಅದಾರ, ಅಲ್ಲಿ ಕೂಡ ನಿಮ್ಗೆ ಪಿ ಡಿ ಎಫ್ ಏನೋ ಒಂದು ಅಪ್ಡೇಟ್ ಬಂತಪ್ಪ ಅಂದ್ರೆ ಅಲ್ಲಿ ಕೂಡ ಶೇರನ್ನು ಮಾಡ್ತಾ ಇರ್ತೀನಿ. ಯಾರಾದರೂ ಎಸ್ ಎಸ್ ಸಿ ಸಂಬಂಧಪಟ್ಟಂತ ಯಾರಾದರೂ ಸ್ಟಡಿ ಮಾಡ್ತಾ ಇದ್ದೀರಪ್ಪ ಅಂತಂದ್ರೆ S S C G D ಅಲ್ಲಿ ಯಾವುದೇ ಒಂದು ಟ್ರೇಡ್ಸ್ಮನ್ ಹುದ್ದೆಗಳಲ್ಲಿ ಪ್ರತಿಯೊಂದು ಸೆಂಟ್ರಲ್ ಗೌರ್ಮೆಂಟಲ್ಲಿ ನೀವು ಯಾರಾದರೂ ಟ್ರೈ ಮಾಡ್ತಾ ಇದ್ದೀರಪ್ಪ ಅಂದ್ರೆ ನಿಮಗೋಸ್ಕರ ನಾವು ಎಲ್ಲರಿಗೂ ಯೂಸ್ ಆಗಲಿ ಅಂತ ಹೇಳ್ಕೊಂಡ ಹೊಸ ಚಾನಲ್ ಕೂಡ ತೆಗೆದಿದ್ದೀವಿ. ಸರ್ಸ್ ಇದ್ದಾರೆ, ಅದರಲ್ಲಿ ಕೂಡ ರೀಸನಿಂಗು, ಮ್ಯಾಥಮೆಟಿಕ್ಸು ಮತ್ತು ಇಂಗ್ಲೀಷು ಅವೆಲ್ಲ ಕ್ಲಾಸ್ ಕೂಡ ನಡೀತಾ ಇದಾವೆ. ಫ್ರೀಯಾಗಿ ಕ್ಲಾಸನ್ನು ಕೇಳ್ಬೋದು. ಪ್ಯಾರಾ ಮಿಲಿಟರಿಯನ್ ವಾರಿಯರ್ಸ್ ಅಂತ ಹೇಳಿ ಸರ್ಚ್ ಮಾಡ್ರಿ. ಏನಪ್ಪಾ ಅಂತಂದ್ರೆ ಪ್ಯಾರಾ ಮಿಲಿಟರಿಯನ್ ವಾರಿಯರ್ಸ್ ಅಂತ ಹೇಳಿ ನೀವು ಸರ್ಚ್ ಮಾಡಿದ್ರಪ್ಪ ಅಂತಂದ್ರೆ ಇಲ್ಲಿ ಬರೀತೀನಿ ನೋಡ್ರಿ ಯಾವ ಥರ ಅಂತ ಹೇಳಿ ಪ್ಯಾರಾ ಮಿಲಿಟರಿಯನ್ ಪ್ಯಾರಾ ಮಿಲಿಟರಿಯನ್ ವಾರಿಯರ್ಸ್ ಅಂತ ಹೇಳಿ ನೀವು ಯೂಟ್ಯೂಬ್ನಾಗ ಈಗಾಗಲೇ ಹೋರಿ ಸರ್ಚ್ ಮಾಡ್ರಿ. ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಅದ್ರೊಳಗೆ ಎಲ್ಲ ನಾಲೆಜ್ಗಳನ್ನ ಕೊಡ್ತಾ ಇದ್ದಾರೆ ಸರ್ಗಳ. ಡೈಲಿ ಡೈಲಿ ಕ್ಲಾಸ್ಗಳನ್ನ ಹಾಕ್ತಾ ಇರ್ತಾರೆ. ಅವನ್ನೆಲ್ಲ ಕ್ಲಾಸ್ಗಳನ್ನ ನೋಡ್ಕೋದ್ರಪ್ಪ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಎಕ್ಸಾಮ್ ಪಾಸ್ ಆಗುವಂಥ ಚಾನ್ಸಸ್ ಭಾಳ ಇರ್ತೈತಿ. ನೀವು ಯಾವುದೇ ಒಂದು ಬುಕ್ಕನ್ನು ಓದ್ತಾ ಇದ್ರಪ್ಪ ಅಂತಂದ್ರೆ ಏನೋ ನಾಲೆಜ್ ಬರ್ತಿರಲ್ಲ, ಯಾವುದೇ ಒಂದು ಹೊಸ ಕ್ವಶನ್ಸ್ಗಳು ಬರ್ತಾ ಇರ್ತಾವೆ. ಅಂಥ ಕ್ವಶನ್ಸ್ಗಳನ್ನ ಕ್ವಶನ್ ಪೇಪರ್ಗಳನ್ನ ಬಿಡಿಸ್ತಾ ಹೋದ್ರಪ್ಪ ಅಂತಂದ್ರೆ ಜಾಸ್ತಿ ನಾಲೆಜ್ ಕೂಡ ಬರ್ತದೆ ನಿಮ್ಗೆ. ಯಾವುದೇ ಒಂದು ಬುಕ್ಕವನ್ನ ಅದ್ರ ಕ್ವಶನ್ ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನ ಅದೇ ಬಿಡಿಸಿದಂಥ ಆನ್ಸರ್ಗಳನ್ನ ನೋಡ್ಕೊತ ಕುಂತಾರೆ ಯಾವುದು ಎಕ್ಸಾಮ್ ಪಾಸ್ ಆಗಲ್ಲ. ಅವಕ್ಕೆ ಆನ್ಸರ್ ಇರಬಾರ್ದು, ಏನೇ ಇರಬಾರ್ದು. ನೀವು ಕ್ವಶನ್ ಪೇಪರನ್ನು ತಗೋಬೇಕು, ಬಿಡಿಸ್ಬೇಕು. ಅದು ಆನ್ಸರ್ ಬರಿಲ್ಲಪ್ಪ ಅಂತಂದ್ರೆ ಸರ್ಚ್ ಮಾಡಬೇಕು. ಅಂತ ಎಷ್ಟು ನೀವು ಸರ್ಚ್ ಮಾಡಿ ಮಾಡಿ ಅದ್ರ ಬಗ್ಗೆ ಜಾಸ್ತಿ ಮಟೀರಿಯಲನ್ನು ಯಾವ ಥರ ಶಾರ್ಟ್ಕಟ್ ಯೂಸ್ ಮಾಡ್ತಾರ ಅಂಥವೆಲ್ಲ ನೋಡ್ಕೊತ ಹೋದ್ರಪ್ಪ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಎಕ್ಸಾಮ್ನಾಗ ನೀವು ಹೈಯೆಸ್ಟ್ ಸ್ಕೋರನ್ನು ಮಾಡೇ ಮಾಡ್ತೀರಿ. ಇದ್ರದ್ದು ಏನಾದರೂ ಇನ್ನೂ ಇನ್ಫಾರ್ಮೇಷನನ್ನು ಬೇಕಾಗಿತ್ತಪ್ಪ ಅಂತಂದ್ರೆ ಎಸ್ ಎಸ್ ಜಿ ಡಿದ ಏನಾದರೂ ನಿಮ್ಗೆ ಡೈಲಿ ನಾನು ಮಂತ್ ನಿಮ್ಗೆ ವೀಕ್ಲಿ ಒಂದು ಅಪ್ಡೇಟನ್ನು ಕೊಡ್ತಾ ಹೋಗ್ತೀನಿ. ಇದ್ರ ಬಗ್ಗೆ ಎಸ್ ಎಸ್ ಸಿ ನೀವು ಫೈನಲ್ ಆಗಿ ಸೆಲೆಕ್ಷನ್ ಆಗಿ ಹೋಗೋ ಮಟನೂ ನಿಮ್ಮ ಜೊತೆ ನಾನು ಸಪೋರ್ಟನ್ನು ಇಡ್ತೀನಿ ಅಂತ ಹೇಳಿ ನಾ ಹೇಳಿದ್ದೀನಿ. ಸೊ ಮೇಲ್ ಮತ್ತು ಫಿಮೇಲ್, ಮಹಿಳೆಯರು ಮತ್ತು ಪುರುಷರು ಸಪೋರ್ಟ್ ಮಾಡ್ತಾರೆ. ನಮ್ಮ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ಗೆ ಹೇಳ್ತಾ ಇರೋದು. ಇದೇ ಥರ ನೀವು ಕೂಡ ಸಪೋರ್ಟನ್ನು ಮಾಡ್ತಾ ಇದ್ರಪ್ಪ ಅಂತಂದ್ರೆ ನಾನು ನಿಮ್ಗೆ ಭಾಳಷ್ಟು ಸಪೋರ್ಟನ್ನು ಮಾಡೋಕೆ ಇಚ್ಛೆ ಪಡ್ತೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರಪ್ಪ ಅಂತಂದರೆ ಡೈಲಿ ನೋಡುತ್ತಿರುವಂಥ ಎಲ್ಲ ನನ್ನ ಸ್ನೇಹಿತರಿಗೆ ಹೇಳ್ತಿರೋದು, ಲೈಕ್ ಮಾಡಿರಿ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬೆಲ್ ಐಕೆ ನಿಮ್ಗೆ ರೆಡ್ ಬಟನ್ ಕಾಣ್ತಾ ಇದೆ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ರಪ್ಪ ಅಂತ ಕೆಳಗಡೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಕೊಡುವಂದ್ರೆ ಹಾಕುವಂಥ ಡೈಲಿ ಅಪ್ಡೇಟ್ಗಳು ನಿಮ್ಮ ಮುಂದೆ ಬರ್ತಾ ಇರ್ತಾವೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಆದಂಥ ಟಾಪಿಕನ್ನು ತರೋಣ. ಜೈ ಹಿಂದ್, ಜೈ ಕರ್ನಾಟಕ.